ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕದ ರೈತರಿಗೆ ಹಲವಾರು ಜಿಲ್ಲೆಗಳಿಗೆ ಬೆಳೆ ಪರಿಹಾರ ಹಣ ಜಮವಾಗ್ತಾ ಇದೆ. ಅತಿವೃಷ್ಟಿ ಗಾಳಿಯಿಂದ ಎಷ್ಟೋ ಬೆಳೆಗಳು ಹಾನಿಯಾಗಿರುವ ಕಾರಣಗಳಿಂದ ಕರ್ನಾಟಕ ಸರ್ಕಾರ ಒಟ್ಟು ಎರಡ್ನೂರ ಐವತ್ತು ಪಾಯಿಂಟ್ ತೊಂಬತ್ತೇಳು ಕೋಟಿ ಪರಿಹಾರ ಹಣವನ್ನು ಬಿಡುಗಡೆ ಮಾಡಿದೆ. ಈ ಒಂದು ಮಾಹಿತಿಯನ್ನು ಕೂಡ ಯಾವ ಜಿಲ್ಲೆಗೆ ಬರ್ತಾ ಇದೆ ಮತ್ತು ಎಷ್ಟು ರೈತರಿಗೆ ಈ ಒಂದು ಲಾಭ ಸಿಗ್ತಾ ಇದೆ, ಯಾವ ಬೆಳೆಗೆ ಈ ಒಂದು ಪರಿಹಾರ ಸಿಗ್ತಾ ಇದೆ, ಯಾವ ಜಿಲ್ಲೆಗೆ ಅಂತ ಕೂಡ ನೋಡ್ಬಿಡೋಣ. ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿ ರೈತರು ಕೊನೆಯವರೆಗೂ ನೋಡಿ, ಹಾಗೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಇಲ್ಲಿ ಕರ್ನಾಟಕದ ಪ್ರತಿ ರೈತರಿಗೂ ಹಣ ಸಿಗ್ತಾ ಇದೆ. ಬೆಳೆ ಪರಿಹಾರ ಹಣ ಆಗಿದೆ ಮತ್ತು ಬೆಳೆ ಹಾನಿಯಾದ ರೈತರಿಗೆ ಮಾತ್ರ. ಸ್ನೇಹಿತರಲ್ಲಿ ಒಟ್ಟು ರೈತರು ಎಷ್ಟು ಜನರಿದ್ದಾರೆ ಅಂತ ನೋಡೋದಾದ್ರೆ ಮೂರು ಲಕ್ಷದ ಇಪ್ಪತ್ತಾರು ಸಾವಿರದ ಒಂದೂರ ಎಂಬತ್ಮೂರು ರೈತರಿಗೆ ಹಣ ಜಮವಾಗ್ತಾ ಇದೆ. ಒಟ್ಟು ಪರಿಹಾರ ಎಷ್ಟು ಬಿಡುಗಡೆ ಆಗಿದೆ ಅಂತ ನೋಡೋದಾದ್ರೆ ಎರಡ್ನೂರ ಐವತ್ತು ಪಾಯಿಂಟ್ ತೊಂಬತ್ತೇಳು ಕೋಟಿ ಹಣ ಬಿಡುಗಡೆ ಆಗಿದೆ. ಹಣ ಖಾತೆಗೆ ಜಮಾ ಆಗುವ ಒಂದು ದಿನಾಂಕವನ್ನು ನೋಡೋದಾದ್ರೆ ಇನ್ನು ಎರಡು ಮೂರು ದಿನದಲ್ಲಿ ಹಣ ಬಿಡುಗಡೆ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಯಾವ ಜಿಲ್ಲೆಗಳು ಅಂತ ನೋಡ್ಬಿಡೋಣ. ಬೆಳೆ ಪರಿಹಾರ ಹಣ ಕರ್ನಾಟಕದ ಪ್ರತಿ ರೈತರಿಗೂ ತಲುಪ್ತಾ ಇದೆ. ಆದರೆ ಮೊದಲನೇ ಹಂತದಲ್ಲಿ ಈ ಜಿಲ್ಲೆಯವರಿಗೆ ಮಾತ್ರ ಇನ್ನು ಎರಡು ಮೂರು ದಿನದಲ್ಲಿ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಬಹಳಷ್ಟು ರೈತರಿಗೆ ಹಾನಿಯಾಗಿರುವ ಕಾರಣಗಳಿಂದ ಕಲಬುರಗಿ ಜಿಲ್ಲೆಯಲ್ಲಿ ಅರವತ್ತೆಂಟು ಪಾಯಿಂಟ್ ಐದು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾನಿ ಪ್ರದೇಶ ನೋಡೋದಾದ್ರೆ ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎರಡ್ನೂರ ಐದು ಹೆಕ್ಟೇರ್ ಅಂತ ಕೂಡ ತಿಳಿಸಲಾಗಿದೆ. ವಿಮೆ ರೈತರಿಗೆ ಎಷ್ಟು ರೈತರಿಗೆ ಜಮವಾಗ್ತಾ ಇದೆ ಅಂತ ನೋಡೋದಾದ್ರೆ ಎರಡು ಎರಡು ಲಕ್ಷದ ಅರವತ್ತೇಳು ಸಾವಿರದ ಐದುನೂರ ಅರವತ್ತು ರೈತರಿಗೆ ಹಣ ಜಮವಾಗ್ತಾ ಇದೆ. ತೊಗರಿ, ಹತ್ತಿ ಮತ್ತು ಅರಿಶಿಣ ಇತರೆ ಬೆಳೆಗಳು ಅಂತ ಕೂಡ ಅಧಿಕೃತ ಮಾಹಿತಿ ಇದಾಗಿದೆ. ಸ್ನೇಹಿತರೆ, ಜಿಲ್ಲೆ ಲಿಸ್ಟ್ ಅನ್ನು ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ವಿಜಯಪುರ ಜಿಲ್ಲೆಗೆ ಎಷ್ಟು ಹಣ ಜಮವಾಗ್ತಾ ಇದೆ ಅಂತ ನೋಡೋದಾದ್ರೆ ಇಪ್ಪತ್ತೆರಡು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗ್ತಾ ಇದೆ. ಬಹಳಷ್ಟು ಬೆಳೆಗಳು ಹಾನಿಯಾಗಿದೆ, ಗಾಳಿಯಿಂದ ಮತ್ತು ಅತಿಯಾದ ಮಳೆಯಿಂದ ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಜೋಳ ಮತ್ತು ಹತ್ತಿ ಅವರೆ ಅಂತ ಕೂಡ ತಿಳಿಸಲಾಗಿದೆ. ರೈತರಿಗೆ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಜನರ ಖಾತೆಗೆ ಜಮವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿ ರೈತರಿಗೂ ಈ ಒಂದು ಹಣ ಜಮವಾಗ್ತಾ ಇದೆ. ಮತ್ತು ಯಾದಗಿರಿ ಜಿಲ್ಲೆ ನೋಡೋದಾದ್ರೆ ಹದಿನೆಂಟು ಪಾಯಿಂಟ್ ಏಳು ಕೋಟಿ ಹಣ ಬಿಡುಗಡೆ ಆಗ್ತಾ ಇದೆ. ನದಿ ಕರಾವಳಿ ಪ್ರದೇಶದಲ್ಲಿ ನೀರು ನಿಂತು ಹಾನಿಯಾಗಿದೆ. ತೊಗರಿ ಮತ್ತು ಜೋಳ ತೊಗರಿ ಮತ್ತು ಜೋಳ ಬೆಳೆಗಳು ಹಾನಿಯಾಗಿದೆ. ಮುಖ್ಯ ಹಾನಿಯಾಗಿರುವ ಕಾರಣಗಳು ಇದಾಗಿದೆ. ರಾಯಚೂರು ಜಿಲ್ಲೆ ನೋಡೋದಾದ್ರೆ ಹದಿನೇಳು ಪಾಯಿಂಟ್ ಎಂಟು ಕೋಟಿ ಹಣ ಬಿಡುಗಡೆ ಆಗಿದೆ. ಕೃಷಿ ಪ್ರದೇಶದಲ್ಲಿ ನೀರು ಕೊರತೆ ಇರುವ ಕಾರಣಗಳಿಂದ ಮತ್ತು ತಕ್ಷಣವೇ ಮಳೆ ಬಂದು ಹಾನಿಯಾಗಿರುವ ಕಾರಣಗಳಿಂದ ಸೂರ್ಯಕಾಂತಿ ಮತ್ತು ಹಾನಿ ಸೂರ್ಯಕಾಂತಿ ಮತ್ತು ಹತ್ತಿ ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಬಳ್ಳಾರಿ ಜಿಲ್ಲೆ ನೋಡೋದಾದ್ರೆ ಹದಿನಾರು ಪಾಯಿಂಟ್ ಐದು ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ. ಬಳ್ಳಾರಿ ಜಿಲ್ಲೆಗೆ ಗಾಳಿಯಿಂದ ಮತ್ತು ಮಳೆಯಿಂದ ಹಾನಿಯಾಗಿರುವ ಕಾರಣ ಇದಾಗಿದೆ. ಹತ್ತಿ ಮತ್ತು ನೆಲಗಡಲೆ ಹಾಳಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಬೀದರ್ ಜಿಲ್ಲೆ ನೋಡೋದಾದ್ರೆ ಹದಿನೈದು ಪಾಯಿಂಟ್ ಆರು ಕೋಟಿ ಬಿಡುಗಡೆ ಆಗಿದೆ. ಅರಿಶಿನ ಮತ್ತು ಹತ್ತಿ ಬೆಳೆಗಳು ಹಾನಿಯಾಗಿದೆ. ಅರವತ್ತೈದು ಸಾವಿರಕ್ಕೂ ಅಧಿಕ ರೈತರಿಗೆ ಈ ಒಂದು ಲಾಭ ಸಿಗ್ತಾ ಇದೆ. ಕೊಪ್ಪಳ ಜಿಲ್ಲೆ ನೋಡೋದಾದ್ರೆ ಹದಿನಾಲ್ಕು ಪಾಯಿಂಟ್ ಎರಡು ಕೋಟಿ ಬಿಡುಗಡೆ ಆಗಿದೆ. ಮಳೆ ನಿಂತಿರುವ ಕಾರಣಗಳಿಂದ ಬೆಳೆ ಹಾನಿಯಾಗಿದೆ.
ಉದ್ದು ಮತ್ತು ಹೆಸರು ಕಾಳು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ದಾವಣಗೆರೆ ಜಿಲ್ಲೆ ನೋಡೋದಾದ್ರೆ ಹನ್ನೆರಡು ಪಾಯಿಂಟ್ ಐದು ಕೋಟಿ ಬಿಡುಗಡೆ ಆಗಿದೆ. ಗಾಳಿಯಿಂದ ಮತ್ತು ಎಷ್ಟೋ ಜನರ ಕಾಳುಗಳು ಮತ್ತು ಅವರ ಒಂದು ಬೆಳೆಗಳು ಗಾಳಿಯಿಂದ ಹಾಳಾಗಿರುವ ಕಾರಣ ಇದಾಗಿದೆ. ನಲವತ್ತು ಸಾವಿರಕ್ಕೂ ಹೆಚ್ಚು ರೈತರಿಗೆ ಜಮಾವಾಗ್ತಾ ಇದೆ ವಿಮೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಶಿವಮೊಗ್ಗ ಜಿಲ್ಲೆಯಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ಕೋಟಿ ಬಿಡುಗಡೆ ಆಗಿದೆ. ಭತ್ತ ಮತ್ತು ಬಹಳಷ್ಟು ಬೆಳೆಗಳು ನಾಶವಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಹಾಗೆ ಹಾವೇರಿ ಜಿಲ್ಲೆ ನೋಡೋದಾದ್ರೆ ಹತ್ತು ಪಾಯಿಂಟ್ ಎರಡು ಕೋಟಿ ಬಿಡುಗಡೆ ಆಗಿದೆ. ಹೆಸರು, ಸೋಯಾಬೀನ ಮತ್ತು ಮೆಕ್ಕೆಜೋಳ ಇತರೆ ಬೆಳೆಗಳಿಗೂ ಸರ್ಕಾರದಿಂದ ಹಣ ಸಿಗ್ತಾ ಇದೆ. ಬೆಳೆ ಹಾನಿಯಾಗಿರುವ ಕಾರಣಗಳಿಂದ ಪ್ರತಿ ರೈತರಿಗೂ ಸಿಗ್ತಾ ಇದೆ. ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ನೋಡೋದಾದ್ರೆ ಒಂಬತ್ತು ಪಾಯಿಂಟ್ ನಾಲ್ಕು ಕೋಟಿ ಜಮಾವಾಗ್ತಾ ಇದೆ. ತೋಟಗಾರಿಕೆ ಬೆಳೆಗಳು ಮುಖ್ಯವಾಗಿ ಟೊಮೊಟೊ ಮತ್ತು ಬಟಾಣೆ ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿ ರೈತರಿಗೂ ಪರಿಹಾರ ಸಿಗ್ತಾ ಇದೆ. ಸ್ನೇಹಿತರೆ, ತುಮಕೂರು ಜಿಲ್ಲೆ ನೋಡೋದಾದ್ರೆ ಎಂಟು ಪಾಯಿಂಟ್ ಏಳು ಕೋಟಿ ಹಣ ಬಿಡುಗಡೆ ಆಗಿದೆ. ಬಿರುಗಾಳಿ ಆಗಿರುವ ಕಾರಣಗಳಿಂದ ಮತ್ತು ಅತಿಯಾದ ಮಳೆಯಾಗಿರುವ ಕಾರಣಗಳಿಂದ ತೊಗರಿ ಮತ್ತು ಜೋಳ ಮುಖ್ಯವಾಗಿ ಹಾನಿಯಾಗಿದೆ. ಮತ್ತು ಬಾಗಲಕೋಟೆ ಜಿಲ್ಲೆ ನೋಡೋದಾದ್ರೆ ಎಂಟು ಪಾಯಿಂಟ್ ಒಂದು ಕೋಟಿ ಹಣ ಬಿಡುಗಡೆ ಆಗಿದೆ. ಬಹಳಷ್ಟು ಗಾಳಿ ಮತ್ತು ಮಳೆಯಿಂದ ಹಾನಿಯಾಗಿರುವ ಕಾರಣಗಳಿಂದ ಮೆಕ್ಕೆಜೋಳ ಮತ್ತು ಕಬ್ಬು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮೈಸೂರು ಜಿಲ್ಲೆ ನೋಡೋದಾದ್ರೆ ಏಳು ಪಾಯಿಂಟ್ ಎರಡು ಕೋಟಿ ಹಣ ಬಿಡುಗಡೆ ಆಗಿದೆ. ಪ್ರತಿ ರೈತರಿಗೂ ಸಿಗ್ತಾ ಇದೆ. ಪುನಃ ಪುನಃ ಮಳೆ ಆಗಿ ಅತಿ ಹೆಚ್ಚು ಮಳೆಯಾಗಿರುವ ಕಾರಣಗಳಿಂದ ಭತ್ತ, ರಾಗಿ ಪ್ರದೇಶಗಳು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮಂಡ್ಯ ಜಿಲ್ಲೆ ನೋಡೋದಾದ್ರೆ ಸ್ನೇಹಿತರೆ, ಮಂಡ್ಯ ಜಿಲ್ಲೆ ನೋಡೋದಾದ್ರೆ ಆರು ಪಾಯಿಂಟ್ ಐದು ಕೋಟಿ ಬಿಡುಗಡೆ ಆಗ್ತಾ ಇದೆ. ಬಹಳಷ್ಟು ಅವರ ಬೆಳೆಗಳು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಕಬ್ಬು ಮತ್ತು ಜೋಳ, ಭತ್ತಗಳು ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಬಹಳಷ್ಟು ಕಬ್ಬುಗಳು ಹಾನಿಯಾಗಿರುವ ಕಾರಣಗಳಿಂದ ಹಣ ಜಮಾವಾಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಒಟ್ಟು ಹದಿನೈದು ಜಿಲ್ಲೆಯ ಲಿಸ್ಟ್ ಅನ್ನು ಕೂಡ ನಾನು ನಿಮಗೆ ನೀಡಿದ್ದೇನೆ ಆಗಿದೆ. ಪ್ರತಿ ರೈತರಿಗೂ ಹಣ ಜಮಾವಾಗ್ತಾ ಇದೆ. ಯಾವ ಜಿಲ್ಲೆಗೆ ಈ ಒಂದು ಪರಿಹಾರ ಸಿಗ್ತಾ ಇದೆ ಅಂತ ಕೂಡ ನಾನು ತಿಳಿಸಿದ್ದೇನೆ. ಈ ಒಂದು ಹದಿನೈದು ಜಿಲ್ಲೆಗೆ ಮೊದಲನೇ ಹಂತದಲ್ಲಿ ಬಂದ ಬಳಿಕ ಉಳಿದ ಜಿಲ್ಲೆಗೂ ಬರ್ತಾ ಇದೆ. ಆದರೆ ಇಲ್ಲಿ ಈ ಒಂದು ಹದಿನೈದು ಜಿಲ್ಲೆಗೆ ಮೊದಲನೇ ಹಂತದಲ್ಲಿ ಸಿಗ್ತಾ ಇದೆ. ಇಷ್ಟು ಜಿಲ್ಲೆಗೆ ಅತಿ ಹೆಚ್ಚು ಮಳೆಯಾಗಿರುವ ಕಾರಣಗಳಿಂದ ರೈತರಿಗೆ ಸಿಗುವ ಸಾಧ್ಯತೆ ಇದೆ ಅಂತ ಸರ್ಕಾರದಿಂದ ಈ ಒಂದು ಮಾಹಿತಿಯನ್ನು ಹೊರಡಿಸಿರುವ ಪ್ರಕಾರ ನಾನು ಕೂಡ ನಿಮಗೆ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವ ಕಾರಣಗಳಿಂದ ಕೂಡ ನಾನು ತಿಳಿಸಿದ್ದೇನೆ. ಮತ್ತು ಕರ್ನಾಟಕದಲ್ಲಿ ಯಾವ ಬೆಳೆಗೆ ಹೆಚ್ಚು ಪರಿಹಾರ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ಮೊದಲನೇದಾಗಿ ತೊಗರಿ ಬೆಳೆಗೆ. ಹೌದು, ತೊಗರಿ ಬೆಳೆಗೆ ಎರಡ್ ನೂರ ಮೂವತ್ತೆರಡು ಕೋಟಿ ಬಿಡುಗಡೆ ಆಗ್ತಾ ಇದೆ. ರಾಜ್ಯಾದ್ಯಂತ ಅಧಿಕೃತವಾಗಿ ಹಾನಿಯಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಹತ್ತಿ ಬೆಳೆಗೂ ಕೂಡ ಒಂಬತ್ತು ಪಾಯಿಂಟ್ ತೊಂಬತ್ತ ಐದು ಕೋಟಿ ಬಿಡುಗಡೆ ಆಗ್ತಾ ಇದೆ. ಅರಿಶಿನಕ್ಕೂ ಕೂಡ ಇಲ್ಲಿ ಜೀರೋ ಪಾಯಿಂಟ್ ನಲವತ್ತು ಒಂದು ಕೋಟಿ ಹಣ ಬಿಡುಗಡೆ ಆಗಿದೆ ಅಂತ ಕೂಡ ತಿಳಿಸಲಾಗಿದೆ. ಸೂರ್ಯಕಾಂತಿಗೂ ಕೂಡ ಜೀರೋ ಪಾಯಿಂಟ್ ಇಪ್ಪತ್ನಾಲ್ಕು ಕೋಟಿ ಬಿಡುಗಡೆ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಉದ್ದು, ಹೆಸರು, ಸೋಯಾಬೀನ, ಮೆಕ್ಕೆಜೋಳ ಇತರೆ ಬೆಳೆಗಳು ಸೇರಿದಂತೆ ಎಂಟು ಪಾಯಿಂಟ್ ಎಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಹಣ ನಿಮ್ಮ ಖಾತೆಗೆ ಜಮಾವಾಗುವ ಒಂದು ನಿರ್ದಿಷ್ಟವಾದ ಮಾಹಿತಿ ಇದಾಗಿದೆ. ನೀವು ಹಣವನ್ನು ಕೂಡ ಯಾವಾಗ ನಮಗೆ ಹಣ ಬರುತ್ತಿದೆ ಅಂತ ಕೂಡ ನೀವು ಚೆಕ್ ಮಾಡಬಹುದು. ನೀವು ಗೂಗಲ್ಗೆ ಹೋಗಿ ಅಥವಾ ಕ್ರೋಮ್ಗೆ ಹೋಗಿ ಬೆಳೆ ಪರಿಹಾರ ಅಂತ ಅಲ್ಲೇ ಹೊಡೆದ್ರೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ತೋರಿಸುತ್ತದೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ನಿಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ಹಾನಿ ಪ್ರದೇಶ ಯಾವುದು ಮತ್ತು ರೈತರ ಬ್ಯಾಂಕ್ ಖಾತೆ ವಿವರವನ್ನು ತೋರಿಸುತ್ತದೆ.
ಅಲ್ಲಿ ನೀವು ಅದನ್ನು ಎಲ್ಲ ಸಬ್ಮಿಟ್ ಮಾಡಿದ ತಕ್ಷಣ, ಅಲ್ಲಿ ನೀವು ಅದನ್ನು ನಮೂದಿಸಿದ ತಕ್ಷಣ ನಿಮಗೆ ನೇರವಾಗಿ ನಿಮಗೆ ಹಣವನ್ನು ತೋರಿಸುತ್ತದೆ. ಯಾವಾಗ ಈ ಒಂದು ಹಣ ನಿಮ್ಮ ಖಾತೆಗೆ ಬರುತ್ತದೆ ಮತ್ತು ಎಷ್ಟು ಹಣ ನಿಮ್ಮ ಖಾತೆಗೆ ಬರುತ್ತದೆ ಅಂತ ಕೂಡ ಅಲ್ಲಿ ನೀವು ತಿಳ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ಹಣವು ನೇರವಾಗಿ ನಿಮ್ಮ ಖಾತೆಗೆ ಬರುತ್ತದೆ, ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ. ಬ್ಯಾಂಕ್ ನ ಬ್ಯಾಂಕ್ನಲ್ಲಿ ಎಸ್ ಎಂ ಎಸ್ ಮೂಲಕ ದೃಢಕರವಾಗಿರುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ರೈತರಿಗೆ ಮುಖ್ಯ ಎಚ್ಚರಿಕೆ ಅಂತ ಕೂಡ ತಿಳಿಸಲಾಗಿದೆ. ಮೋಸ ಮಾಡುವ ಬಹಳಷ್ಟು ಜನರಿದ್ದಾರೆ. ಎಷ್ಟೋ ಜನರಿಗೆ ನಿಮಗೆ ಹಣ ಸಿಗ್ತಾ ಇದೆ, ಈ ಒಂದು ಬೆಳೆ ಪರಿಹಾರ ಹಣ ಸಿಗ್ತಾ ಇದೆ, ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತದೆ, ಅದನ್ನು ತಿಳಿಸಿ ಅಂತ ಕರೆ ಮಾಡಿ ಕೇಳ್ತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಒ ಟಿ ಪಿಯನ್ನು ಅವರೊಂದಿಗೆ ಹಂಚಿಕೊಳ್ಬೇಡಿ ಮತ್ತು ಪರಿಹಾರ ಬಿಡುಗಡೆ ಆದ ಮೊದಲನೇ ದಿನವೇ ಇಷ್ಟು ಹಣವನ್ನು ನಮಗೆ ನೀಡಬೇಕು, ಈ ಒಂದು ಒ ಟಿ ಪಿಯನ್ನು ನಾವು ನಿಮಗೆ ನೀಡ್ತೇವೆ ಅಂತ ಕೂಡ ಕೇಳೋರ್ಗೆ ಯಾವುದೇ ಕಾರಣಕ್ಕೂ ಒ ಟಿ ಪಿ ನೀಡಬೇಡಿ ಮತ್ತು ಹಣವನ್ನು ಕೊಡಬೇಡಿ ಅಂತ ಕೂಡ ತಿಳಿಸಲಾಗಿದೆ. ಇದಕ್ಕೆ ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ, ಸರ್ಕಾರದಿಂದ ನೇರವಾಗಿ ರೈತರ ಖಾತೆಗೆ ಜಮಾವಾಗುತ್ತದೆ. ಅದರಿಂದ ಇದಕ್ಕೆ ಯಾವುದೇ ಒಂದು ಒ ಟಿ ಪಿ ಬರೋದಿಲ್ಲ ಮತ್ತು ಯಾವುದೇ ಒಂದು ಕರೆ ಬರೋದಿಲ್ಲ. ರೈತರ ಖಾತೆಗೆ ನೇರವಾಗಿ ಹಣ ಬರುವ ಒಂದು ಎಸ್ ಎಂ ಎಸ್ ಬರುತ್ತದೆ ಅಷ್ಟೇ. ಅಥವಾ ನಿಮ್ಮ ಖಾತೆಗೆ, ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಕೂಡ ನೀವು ಚೆಕ್ ಮಾಡಿಸಬಹುದು, ಈ ಒಂದು ಹಣ ನಮಗೆ ಬರುತ್ತಾ ಬಂದಿದೆಯಾ ಇಲ್ವಾ ಅಂತ ಕೂಡ ನೀವು ಚೆಕ್ ಮಾಡಿಸ್ಕೊಂಡ್ರೆ ಖಂಡಿತವಾಗಿ ನಿಮಗೆ ಹಣ ಯಾವಾಗ ಜಮಾವಾಗುತ್ತದೆ ಅಂತ ಕೂಡ ನೋಡಬಹುದು. ಸ್ನೇಹಿತರೆ, ಇದು ನೆರವಿಗಾಗಿ ಕಾಯುತ್ತಿದ್ದ ಸಾವಿರಾರು ರೈತರ ಒಂದು ದೊಡ್ಡ ಗುಡ್ ನ್ಯೂಸ್ ಆಗಿದೆ. ಎರಡು ನೂರ ಐವತ್ತು ಕೋಟಿ ಪರಿಹಾರ ಹಣ ಈಗ ರೈತರ ಖಾತೆಗೆ ಬರ್ತಾ ಇದೆ. ಈ ಒಂದು ಮಾಹಿತಿ ನಿಮಗಾಗಿ ಅಂತ ಕೂಡ ನಾನು ಈ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅಥವಾ ನಿಮ್ಮ ರೈತರ ಒಂದು ವಾಟ್ಸ್ಆಪ್ ಗ್ರೂಪ್ ಇರ್ತಾವಲ್ವಾ, ಅಲ್ಲಿ ಹೋಗಿ ಆದ್ರೂ ನೀವು ಶೇರ್ ಮಾಡಿ. ಅವ್ರಿಗೂ ಕೂಡ ಬಹಳಷ್ಟು ರೈತರಿಗೆ ಈ ಒಂದು ಮಾಹಿತಿ ತಿಳಿಲಿ, ಯಾವಾಗ ಈ ಒಂದು ಹಣ ನಮಗೆ ಜಮಾವಾಗುತ್ತದೆ ಮತ್ತು ಯಾವಾಗ ಈ ಒಂದು ಹಣವನ್ನು ನಾವು ಪಡೆದುಕೊಳ್ತೇವೆ ಅನ್ನೋದು ಅವ್ರಿಗೂ ಕೂಡ ಅರ್ಥವಾಗಲಿ ಅಂತ ಕೂಡ ನಾವು ತಿಳಿಸ್ತಾ ಇದ್ದೇವೆ. ಸ್ನೇಹಿತರೆ, ಇನ್ನು ಎರಡು ಮೂರು ದಿನದಲ್ಲಿ ರೈತರ ಖಾತೆಗೆ ಹಣ ಜಮಾವಾಗುತ್ತದೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ಕೂಡ ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಹಾಗೆ ರೈತರ ಖಾತೆಗೆ ಯಾವಾಗ ಹಣ ಜಮಾವಾಗುತ್ತದೆ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಮತ್ತು ಮೊದಲನೇ ಹಂತದಲ್ಲಿ ಈ ಒಂದಿಷ್ಟು ಜಿಲ್ಲೆ ಲಿಸ್ಟ್ ಅನ್ನು ಬಿಡಲಾಗಿದೆ. ಎರಡನೇ ಹಂತದಲ್ಲಿ ಯಾವ ಜಿಲ್ಲೆಗೆ ಹಣ ಜಮಾವಾಗುತ್ತದೆ ಅಂತ ಕೂಡ ನಾನು ಸರ್ಕಾರದಿಂದ ಯಾವಾಗ ಬಿಡ್ತಾರೋ ಅವಾಗಲೇ ನಾನು ನಿಮಗೆ ತಿಳಿಸ್ತೇನೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಈ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.